ನೋಡಿ ಸಿರಾಜ್, ನಾಲ್ವರಿಗೆ ನೋಟಿಸನ್ನು ಕೊಟ್ಟಿತ್ತು.
ಎಸ್, ಹೌದು,
ಈಗ ನಿಮಗೇನಾದರೂ ಒಂದು ನಾವು ನೋಟಿಸ್ ಕೊಟ್ಟರೆ ನೀವೇನು ಮಾಡ್ತೀರಾ? ಈಗ ನಾವು ಪೊಲೀಸ್ ಅಧಿಕಾರಿ ಅಂದ್ಕೊಳ್ಳಿ, ವಿಚಾರಣೆಗೆ ಬರಬೇಕು.
ವಿಚಾರಣೆಗೆ ಹೋಗ್ಬೇಕು. ಹೌದು,
ಬರಲಿಲ್ಲ ಅಂತಂದ್ರೆ ಏನರ್ಥ ಅದು? ನಾವು ಕಾನೂನಿಗೆ ಗೌರವ ಕೊಟ್ಟಂಗೆ ಅರ್ಥನಾ?
ಅದು ಮಂಡತನ ಅಂತ.
ಮೊಂಡತನ, ಅಥವಾ ನನಗೇನೋ ಇನ್ನೊಂದು ಶಕ್ತಿ ಇದೆ ನನ್ನನ್ನು ಕಾಪಾಡಲಿಕ್ಕೆ ಅನ್ನೋ ಧೈರ್ಯ, ಮೊಂಡು ಧೈರ್ಯ.
ಹ್ಮ್ ಹಾ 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 ಹ್ಮ್
ಬಂದಿಲ್ಲ ಯಾರು ಈ ನಾಲ್ಕು ಜನ? ಯಾಕೆ ಬಂದಿಲ್ಲ? ನೀವೇನು ತಪ್ಪೇ ಮಾಡಿಲ್ಲ ಅಂತಂದ್ಮೇಲೆ ಬರ್ಬೋದಲ್ಲ ಸ್ವಾಮಿ, ಯಾಕೆ ಭಯ ಪಡ್ತಾ ಇದ್ದೀರಾ?
ಯಾಕೆ ಭಯ ಪಡ್ತೀರಾ?
ಎಸ್ ತಗೊಳ್ಳಿ. S Mahesh Shetty Thimarodi, Girish Mattannavar, T Jayanth, Vittal Gowda SIT notice ಕೊಟ್ಟರು ಬಂದಿಲ್ಲ.
ಎಸ್, ಇನ್ನು ಬುರುಡೆ ಗ್ಯಾಂಗ್ ನಾಲ್ವರಿಗೆ SIT notice. ಈ SIT notice ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನು ಕೂಡ ಅಂದ್ರೆ SIT ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗೆ ಹಾಜರಾಗಬೇಕು. ಆದ್ರೆ ಯಾವುದೇ ಕಾರಣಕ್ಕೂ ಹಾಜರಾಗ್ತಾ ಇಲ್ಲ. ಅದು ಏನ್ ಕತೆನೋ ಏನೋ. ಬೆಳಗ್ಗೆ 10 ಗಂಟೆಗೆ ಒಂದಿಷ್ಟು 10:30ಗೆ ಬೆಳ್ತಂಗಡಿ SIT ಕಚೇರಿಗೆ ಬರಬೇಕು ಅಂತ ನೋಟಿಸ್ ಕೊಟ್ಟಿದ್ರು. ಕಡಾಖಂಡಿತವಾಗಿ ಕಡ್ಡೈ ಮುರ್ದಂಗೆ ಹೇಳ್ಬಿಟ್ಟಿದ್ರು, ಬರ್ಲೇಬೇಕು, ಬರ್ಲಿಲ್ಲ ಅಂತಂದ್ರೆ ಅರೆಸ್ಟ್ ಮಾಡ್ಬಿಡ್ತೀವಿ, ಇಲ್ಲ ಅಂತಂದ್ರೆ ಒದ್ ಒಳಗೆ ಹಾಕ್ಬಿಡ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳ್ಬಿಟ್ಟಿದ್ರು. ಆದ್ರೆ ನೋಟಿಸ್ಗೂ ಕೂಡ don't care ಮಾಡ್ತಾ ಇದ್ದಾರೆ ಅಂತಂದ್ರೆ ಒಂದು ರೀತಿಯಾಗಿ ಪ್ಲಾನ್ ಕೂಡ ಏನಾದ್ರೂ ಮಾಡ್ಕೊಳ್ತಾ ಇದ್ದಾರಾ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಅಶ್ವದ್ವಿತಿ, ಗಮನಿಸಬೇಕು ಹೋಗಿರುವಂತದ್ದು ಏನಪ್ಪಾ ಅಂತಂದ್ರೆ, ಈ ರೀತಿಯಾಗಿ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ ಅಂತಂದ್ರೆ SIT ಅಧಿಕಾರಿಗಳ ನೋಟಿಸ್ಗೂ ಕೂಡ ಇವ್ರು ಬಗ್ತಾ ಇಲ್ಲ ಅಂತಂದ್ರೆ ಏನ್ ನಡೀತಾ ಇದೆ ಹಾಗಾದ್ರೆ?
ಅದೇ ನಮ್ಗೆ ಅದೇ ಅನುಮಾನ.
ಹ್ಮ್
ಈಗ ನಾನು ತಪ್ಪು ಮಾಡಿಲ್ಲ ಅಂತಂದ್ರೆ ನಾನು ಎಲ್ಲದಕ್ಕೂ ಸಿದ್ಧ, ಶತಸಿದ್ಧ.
ಹೌದು, ಎಸ್,
ಈಗ ಇವ್ರುಗಳಿಗೆ ಎಲ್ಲಿ ನಮ್ಮನ್ನು ಅರೆಸ್ಟ್ ಮಾಡ್ತೀರೋ ಅಂದ್ರೆ ಬಂಧನದ ಭೀತಿ ಇದೆಯಾ?
ಹ್ಮ್ ಹ್ಮ್
ಬಂಧನದ ಭೀತಿ ಇದ್ರೆ ಬಂಧನದ ಭೀತಿ ಇದೆ, ನಮಗೆ ಬರಕ್ಕಾಗಲ್ಲ ಅಂತ ಹೇಳಿ.
ಹೌದು,
ಬಂಧನದ ಭೀತಿ ಯಾಕೆ? ನೀವು ತಪ್ಪೇ ಮಾಡಿಲ್ಲ ಅಂದ್ಮೇಲೆ ಬಂಧನದ ಭೀತಿ ಯಾಕೆ?
ಹ್ಮ್
ಈಗ ಮುಂಚೆ ತರ ಏನಿಲ್ವಲ್ಲ, BNS ಕಾಯ್ದೆ ಹಿಂದೆ ನಿಮ್ಗೆ ಏನ್ ಮಾಡ್ತಾ ಇದ್ರು, FIR ಆದ ಕೂಡಲೇ ಅರೆಸ್ಟ್ ವಾರೆಂಟು, ಅರೆಸ್ಟ್ warrant ಬಂದ ಕೂಡಲೇ ಅರೆಸ್ಟು.
ಅರೆಸ್ಟ್ ಎಸ್,
ಆದ್ರೆ BNS ಕಾಯ್ದೆಯಲ್ಲಿ ಅಂತ ಇಲ್ಲ, ನಮಗೊಂದು ಅವಕಾಶ ಇದೆ.
ಸಡಲಿಕೆ ಮಾಡಿದ್ದಾರೆ.
ಸಡಿಲಿಕೆ ಮಾಡಿದ್ದಾರೆ ಅಂದ್ರೆ ಏಕಾಏಕಿ ಸುಮ್ಮನೆ ನೀವು ಬಂದು ಅರೆಸ್ಟ್ ಮಾಡಂಗಿಲ್ಲ, ಸುಮ್ಮನೆ ಬೇಕಾಬಿಟ್ಟಿ ಆರೋಪ ಮಾಡಿ ಅರೆಸ್ಟ್ ಮಾಡಂಗಿಲ್ಲ.
ಹೌದು ಹೌದು,
ಆ ಧೈರ್ಯದ ಆ ಸಿಚುವೇಶನ್ ಆಗಲಿ, ಅದ್ರ ಬಗ್ಗೆ ನಾಲೆಡ್ಜ್ ಯಾರಿಗಿದೆ? ಗಿರೀಶ್ ಮಟ್ಟಣ್ಣ ಅವರಿಗಿದೆ.
ಪೊಲೀಸ್ ಅಧಿಕಾರಿ.
ಆ ನಾಲೆಡ್ಜ್ ಇಟ್ಕೊಂಡಂತ ಗಿರೀಶ್ ಮಟ್ಟಣ್ಣ ಈ ನಾಲ್ವರಿಗೆ ಅದ್ರ ಬಗ್ಗೆ ಸಡಿಲಿಕೆ ಬಗ್ಗೆ ಹೇಳ್ಕೊಟ್ಟಿಲ್ವಾ?
ಹ್ಮ್
ಒಂದು ಹೇಳ್ಕೊಟ್ಟಿಲ್ಲ ಅಂತಂದ್ಮೇಲೆ ನೀವು ಆ ಬಂಧನದ ಭೀತಿ ಅಂತ ಹೆದರ್ಕೊಂಡು ನೀವು ನೋಟಿಸ್ಗೆ ಉತ್ತರ ಕೊಡೋದಕ್ಕೆ ನೀವು ಬಂದಿಲ್ಲ ಅಂದ್ರೆ ಸಮಥಿಂಗ್ is wrong ಅಂತ ಅರ್ಥ.
ಹ್ಮ್ ಹ್ಮ್
ನಿಮ್ಗೇನ್ ಅನ್ಸುತ್ತೆ?
ಎಸ್, ಯಾಕಂದ್ರೆ ಇವರು ತನಿಖೆ ವರದಿಯನ್ನ ಕೊಡಬೇಕು ಅಂತ ಸರ್ಕಾರಕ್ಕೆ ರೆಡಿ ಆಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಷ್ಟರಲ್ಲೇ ಇವರು ಬರ್ತಾ ಇಲ್ಲ ಬರ್ತಾ ಇಲ್ಲ. ಕೊನೆಯದಾಗಿ ಇವ್ರನ್ನ ವಿಚಾರಣೆ ಮಾಡಿಬಿಟ್ಟು ವರದಿ ಕೊಡಬೇಕು ಅಂತ SIT ಅಧಿಕಾರಿಗಳು ಕಾಯ್ತಾ ಇದ್ದಾರೆ.
ಹ್ಮ್ ಹಾಂ
10:30ವರೆಗೂ ಕಾಯ್ದ್ರಪ್ಪ. 2-3 ದಿನದ ಹಿಂದೆನೆ ಅವರಿಗೆ ಕೊಟ್ಟಿದ್ದು ಏನು ನೋಟಿಸ್ ಕೊಟ್ಟರು, ನೀವು ಬರಲೇಬೇಕು, ಒಂದಿಷ್ಟು ನಿಮ್ಮ ಮೇಲೆ ಆರೋಪಗಳು ಬರ್ತಾ ಇದೆ, ಏನೋ ಹಳೆ ಕೇಸ್ಗಳಾಗಿರ್ಬೋದು, ಒಂದಿಷ್ಟು ಶಸ್ತ್ರಾಸ್ತ್ರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಗಡೀಪಾರು ಮಾಡ್ತೀವಿ ಹಂಗೆ ಹಿಂಗೆ ಅಂತ ಏನು ಹೇಳಿದ್ರಲ್ಲ, ಅದೆಲ್ಲವೂ ಕೂಡ ಒಂದು ಕಡೆ.
ಹೌದು. ಹ್ಮ್ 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 ಹ್ಮ್
ಅದರ ಜೊತೆಗೆ ಗಿರೀಶ್ ಮಟ್ಟಣ್ಣವ್ರು ಬಹಳ ಆರೋಪ ಮಾಡ್ತಿದ್ರಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ನಾನು ಮಾತ್ರ ಹಂಗೆ ಡೀಟೇಲ್ಸ್ ಇದಾವೆ, ಹಿಂಗೆ ಡೀಟೇಲ್ಸ್ ಇದಾವೆ, ಅಷ್ಟಿದಾವೆ ಇಷ್ಟಿದಾವೆ.
ಹ್ಮ್ ಅಷ್ಟಿದ್ದವ್ರು ಬರ್ಬೇಕಲ್ಲ ಸ್ವಾಮಿ, ಬಂದು ಕುತ್ಕೊಂಡು ಉತ್ತರ ಕೊಡ್ಬೇಕಲ್ವಾ ಸ್ವಾಮಿ?
ಬರ್ಬೇಕಲ್ವಾ?
ನೀವು ಲೀಗಲಿ ಸ್ಟ್ರಾಂಗ್ ಇರೋರು ಸ್ವಾಮಿ, ನಿಮ್ಮ ಬಗ್ಗೆ ಲೀಗಲಿ ಎಲ್ಲ ಗೊತ್ತು ನಮ್ಗೆ, ಎಷ್ಟು ಸ್ಟ್ರಾಂಗ್ ಇದ್ದೀರಾ, ಎಷ್ಟು ನಾಲೆಡ್ಜಬಲ್ ಪರ್ಸನ್ ಅಂತ.
ಹೌದು, ಎಸ್,
ಮತ್ತೆ ಯಾಕೆ ಭಯ? ಅಯ್ಯಯ್ಯೋ ಯಾಕೆ ಅಂತ.
ಭಯನೋ ಅಥವಾ ಬೇರೆ ಕಾರಣಗಳಿರ್ಬೋದು, ನೋಡೋಣ. ಆಮೇಲೆ ಇನ್ನೊಂದೇನು ಗೊತ್ತಾ, 31ನೇ ತಾರೀಕು ನಮ್ಮ ಈಗಾಗಲೇ ಹೇಳಿದ್ದಾರೆ ಗೃಹ ಮಂತ್ರಿಗಳು ಹೇಳಿದ್ದಾರೆ, ಇದೇ ತಿಂಗಳು 31ನೇ ತಾರೀಕು ಎಲ್ಲ ವರದಿ ಸಿದ್ಧಪಡಿಸಿ ನಿಮ್ಮ ಮುಂದೆ ಇಡ್ತೀವಿ, ಇಡೋ ಸಾಧ್ಯತೆ ದಟ್ಟವಾಗಿದೆ ಅಂತ.
ಅಕ್ಟೋಬರ್, ಹೌದು. ಹೌದು,
ಅದಕ್ಕೆ ಇವ್ರದ್ದು ವಿಚಾರಣೆ ಮಾಡಬೇಕು, ಇವ್ರದ್ದು ಸ್ವಲ್ಪ ವಿಚಾರಗಳನ್ನ ತಿಳ್ಕೊಂಡು ಅದಕ್ಕೊಳಗಡೆ ಸೇರ್ಸ್ಕೋಬೇಕಲ್ವಾ, ತನಿಖೆ ಪೂರ್ಣಗೊಳ್ಬೇಕು.
ತನಿಖೆ ಪೂರ್ಣಗೊಳ್ಬೇಕಲ್ವಾ?
ಇವ್ರು ಬರ್ತಾ ಇಲ್ಲ, ಅದು ಆಗ್ತಾ ಇಲ್ಲ, ನೋಡೋಣ ತನಿಖೆ ಯಾವ ದಿಕ್ಕಲ್ಲಿ ಸಾಗ್ತಾ ಇದೆ ಅನ್ನೋದೇ ಒಂದು ರೀತಿಯಲ್ಲಿ ಅನುಮಾನ ಅಲ್ವಾ ಮುಂದೆ.
ಎಸ್ ಎಸ್ ಈಗ ಡೆಡ್ ಲೈನ್ ಮುಗಿದ್ರೂ ಕೂಡ SIT ಕಚೇರಿಗೆ ಬಾರದಂತ ತಿಮರೋಡಿ ಟೀಮ್ ಡೆಡ್ ಲೈನ್ ಕೊಟ್ಟಿದ್ದಾರೆ. ಡೆಡ್ ಲೈನ್ ಕೊಟ್ಟ ನಂತರವೂ ಕೂಡ ಬರ್ತಾ ಇಲ್ಲ. ಏನ್ ಕತೆನೋ ಏನೋ, ಯಾವ ರೀತಿ ಭಯಾನೋ ಏನೋ ಗೊತ್ತಾಗ್ತಾ ಇಲ್ಲ. ಆದ್ರೆ ಇದೀಗ ಇಂದು SIT ವಿಚಾರಣೆಗೆ ಹಾಜರಾಗದಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಗಿರೀಶ್ ಮಠಣ್ಣ ಅವರಾಗಿರ್ಬೋದು, ಇನ್ನು ಟಿ ಜಯಂತ್ ಆಗಿರ್ಬೋದು, ವಿಠಲ್ ಗೌಡ ಆಗಿರ್ಬೋದು, ಯಾರು ಕೂಡ ಹಾಜರಾಗಿಲ್ಲ ಅಂತಂದ್ರೆ ಇವರು ಕಾನೂನಿನ ಭಯ ಅನ್ನೋದು ಒಂದಿಷ್ಟು ಹೋಗ್ಬಿಟ್ಟಿದೆ. ಏನೋ ಒಂದಿಷ್ಟು ಹೇಳ್ಬಿಟ್ಟಿದಾರೋ ಗೊತ್ತಿಲ್ಲ, ಬಟ್ ಬೇರೆ ರೀತಿಯಾಗಿ ಒಂದಿಷ್ಟು ಪ್ಲಾನ್ ಕೂಡ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ಈ ರೀತಿಯಾಗಿ ಇವರು ಹಾಜರಾಗಿಲ್ಲ ಅಂತಂದ್ರೆ ಎಲ್ಲಿ ಅರೆಸ್ಟ್ ಮಾಡ್ಬಿಡ್ತಾರೋ ಅನ್ನುವಂಥ ಭಯ ಕಾಡ್ತಾ ಇದೆಯೋ ಗೊತ್ತಿಲ್ಲ. ಸೊ ನೋಡಿ, ಧರ್ಮಸ್ಥಳ ಬುರುಡೆ ಕೇಸ್ನಲ್ಲಿ ವಿಚಾರಣೆಗೆ ಹಾಜರಾಗಲು ಒಂದ್ ಕಡೆ ಸೂಚನೆ ಕೊಟ್ಟಿದ್ದಾರೆ ಸ್ವಾಮಿ ಇವರಿಗೆ, SIT ಅಧಿಕಾರಿಗಳಿಗೆ. SIT ಅಧಿಕಾರಿಗಳು ಕೊಟ್ಟಿದ್ರು ಕೂಡ ನೋಡಿ, ಅಂತ ಧರ್ಮಸ್ಥಳ ಕೇಸ್ನಲ್ಲಿ SIT ರಚನೆ ಮಾಡಿದೆ ಅದಕ್ಕೆ ಅಶ್ವಥ್ ರೀತಿಯಲ್ಲಿ. ಸೊ ಸಂಪೂರ್ಣವಾಗಿ ತನಿಖೆ ಮಾಡಿ ಅಲ್ಲಿ ಏನಿದೆ ಸತ್ಯಾಸತ್ಯತೆ ಎಲ್ಲವೂ ಕೂಡ ಹೊರಗೆ ಬರಲಿ ಅಂತ ಮಾಡಿದ್ರು.
ಹೌದು,
ಆದ್ರೆ SIT ಅಧಿಕಾರಿಗಳ ನೋಟಿಸ್ಗೂ ಕೂಡ ಇವರು don't care ಮಾಡ್ತಾರೆ ಅಂತಂದ್ರೆ, ಯಾವುದೂ ಕೂಡ ಸ್ಪಂದನೆ ಮಾಡ್ತಾ ಇಲ್ಲ ಅಂತಂದ್ರೆ ಎಷ್ಟು ಬೇಜವಾಬ್ದಾರಿ ಇವರು. ಹ್ಮ್ ಹ್ಮ್
ಬೇಜವಾಬ್ದಾರಿ ಅನ್ನೋದಕ್ಕಿಂತನೂ ಹೆಚ್ಚಾಗಿ don't care ಅನ್ನೋ ಥರ, ಕೇರ್ಲೆಸ್.
ಹ್ಮ್ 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 ಕೇರ್ಲೆಸ್, ಯಾರು ಏನೇ ಮಾಡಿದ್ರು ಕೂಡ. ಹ್ಮ್ ಹಾ ಹಾ ಹಾ
ಏನ್ ಮಾಡಿದ್ರು ನಮ್ಮನ್ನ ಏನ್ ಮಾಡ್ಕೊಳಕ್ಕಾಯ್ತದೆ, I know ಲಾ ಅನ್ನೋ ಥರ ಈ ವ್ಯಕ್ತಿ ಇರ್ಬೋದು ನನ್ನ ಪ್ರಕಾರ.
ಎಸ್.
ಸೊ ಹಂಗಾಗಿ ನೋಡೋಣ ಇದಕ್ಕೆ ಉತ್ತರ ಕೊಡ್ತಾರೋ ಇಲ್ಲ ಏನೋ.
ಹ್ಮ್
2 ಗಂಟೆವರೆಗೂ ಟೈಮ್ ಕೊಟ್ಟಿದ್ರು, ಬರಲಿಲ್ಲ ಅಂತಂದ್ರೆ ಇನ್ನು 4 ದಿನ ಏನೋ ಅವಕಾಶ ಕೊಟ್ಟಿದ್ದಾರಂತೆ.
ಹ್ಮ್ ಹ್ಮ್ ಹಾ
ಎಸ್, ಅದ್ರ ಬಗ್ಗೆ ನೋಡ್ತಾ ಹೋಗೋಣ. ಧರ್ಮಸ್ಥಳ ಶವ ಹೂತಿದ್ದಾಗಿ ಹೇಳಿದ ಚಿನ್ನಯ್ಯ ಬಂಧನ ವಿಚಾರವಾಗಿ 7 ದಿನಗಳ ಒಳಗೆ ವಿಚಾರಣೆಗೆ ಹಾಜರಾಗಲು ತಿಮರೋಡಿಗೆ ಅವಕಾಶ.
ಹ್ಮ್ ಹೌದು.
ಮಟ್ಟಣ್ಣನವರ್ ಟಿ ಜಯಂತ್ ವಿಠಲಗೌಡಗೆ 4 ದಿನ ಕಾಲಾವಕಾಶ. ವಿಚಾರಣೆಗೆ ಹಾಜರಾಗಲು ಕಾಲಾವಕಾಶ ಕೇಳಿದ್ದ ವಕೀಲರ ತಂಡ. ಆರೋಪಿಗಳ ಪರ ವಕೀಲ ಮನವಿ ಹಿನ್ನೆಲೆ SITಯಿಂದ ಮತ್ತೆ ಕಾಲಾವಕಾಶ.
ಎಸ್.
ನೋಡೋಣ ಅದೇನ್ ಮತ್ತೆ ಕಾಲಾವಕಾಶ ಕೊಟ್ಟಿದಾರಂತೆ. ಅಂದ್ರೆ ಈಗ SIT ಅಥವಾ ಕಾನೂನೇ ಇವರಿಗೆ 4 ಜನಕ್ಕೆ ಬಾಗ್ಬೇಕು, 4 ಜನಕ್ಕೆ ಬಾಗ್ಬಿಟ್ಟು ಕಾನೂನೇ ಇವರಿಗೆ ಮತ್ತೆ ಒಬ್ರಿಗೆ 7 ದಿನ, ಒಬ್ರಿಗೆ 4, ಇನ್ ಮೂವರಿಗೆ 4 ದಿನ ಅವಕಾಶ ಮಾಡ್ಕೊಡ್ಬೇಕಾ?
ಹ್ಮ್ ಹಾ ಹ್ಮ್ ಅಂದ್ರೆ ಇವರಿಗೆ ಅಂತಾನೆ ಒಂದಿಷ್ಟು ಲಾ ಬೇರೆ ಮಾಡ್ಬಿಡ್ಬೇಕಾ? ಹ್ಮ್ ಹ್ಮ್ ಹ್ಮ್
ಎಲ್ಲರಿಗೂ ಉಳ್ಳವರಿಗೊಂದು ಕಾನೂನು, ನಿಮ್ಗೊಂದು ಕಾನೂನಾ? ಈಗ ತಿಮರೋಡಿಗೆ 7 ದಿನ ಅವಕಾಶ ಅಂತೆ, ಇನ್ ಮುಕ್ಕಿದ 3 ಜನಕ್ಕೆ 4 ದಿನ ಅವಕಾಶ ಅಂತೆ.
ನೋಡಪ್ಪ, ಅಂದ್ರೆ
ಅಂದ್ರೆ ಇವರೆಲ್ಲ VIPಗಳ? ಇವ್ರಿಗೆ ಅದೇ ನಾರ್ಮಲ್ ಪೀಪಲ್ ಆಗಿದ್ರೆ ಹಿಂಗ್ ಮಾಡ್ತಾ ಇದ್ರಾ?
ಸಾಮಾನ್ಯ ಜನರಿಗೆ ಒಂದು ಯಾವ ರೀತಿಯಾಗಿ ನೋಡ್ಕೋತಿದ್ರು? ಇದೇ ಸಾಮಾನ್ಯ ಜನರು ಏನಾದ್ರು ತಪ್ಪು ಮಾಡಿದ್ರೆ ಒದ್ ಒಳಗಾಕ್ಬಿಡ್ತಾರೆ. ಒಂದೇ ದಿನದಲ್ಲಿ ನೋಟಿಸ್ ಕೊಡ್ಲಿಲ್ಲ ಅಂತಂದ್ರೆ ಮನೆಗೆ ಬಂದ್ಬಿಡ್ತಾರೆ.
ಇವ್ರ ಪರವಾಗಿ ಅವಕಾಶ ಕೇಳಿರೋದು ಯಾರು? ಎಸ್ ವಕೀಲರು SIT ಬಳಿ ಅವಕಾಶ ಕೇಳಿರೋದು.
ಹ್ಮ್ ಹೌದು, ಹಾಂ,
ಪಾಪ ನಾರ್ಮಲ್ ಪೀಪಲ್ ಹತ್ರ ವಕೀಲರೇ ಇರಲ್ಲ, ಅವಕಾಶ ಕೇಳೋದಿರಲಿ, ವಕೀಲರೇ ಇರಲ್ಲ, ಫೀಸ್ ಕಟ್ಟಕ್ಕೆ ಇರಲ್ಲ.
ದುಡ್ಡು ಕಟ್ಟಬೇಕಲ್ಲ ಅಲ್ಲಿ. ಹ್ಮ್
ಹಿಂಗಿರುವಾಗ ಇವ್ರಿಗೆ 4-4 ದಿನ ಅವಕಾಶ ಕೊಟ್ಟಿದ್ದೀರಂತೆ, 7 ದಿನ ಮಹೇಶ್ ಶೆಟ್ಟಿ ತಿಮರೋಡಿ ಅಂತೆ, ಮತ್ತು 31ಕ್ಕೆ ಎಲ್ಲಿಂದ ವರದಿ ಬರುತ್ತ್ರಿ?
ಹ್ಮ್ ಹ್ಮ್ ಇಲ್ಲೇ ಆಗೋಯ್ತಲ್ಲ 4 ದಿನ, ಇಲ್ಲಿ 7,
4 ದಿನ, ಈಗ 7 ದಿನ ಅಂತಂದ್ರೆ ಇವತ್ತೆಷ್ಟು ತಾರೀಕು?
11 ದಿನ ಆಗೋಗ್ಬಿಡುತ್ತೆ ಅಲ್ಲೇ.
ಇವತ್ತು ಇಲ್ಲಿ ಕರೆಕ್ಟಾಗಿ 7 4 11 ದಿನ ಆಗೋಗ್ಬಿಡುತ್ತೆ.
ಹ್ಮ್
ಬೇಡ, ಅದ್ರಲ್ಲಿ 4 ದಿನದೊಳಗೆ ಅವ್ರು ಬಂದ್ರು 7 ದಿನ, 7 ದಿನ ಅಂತಾನೆ ಇಟ್ಕೊಳ್ಳಿ ಡೆಡ್ ಲೈನು.
ಹೌದು.
7 ದಿನ ಅಂದ್ರೆ ಇವತ್ತು 26, ಅಲ್ಲಿಗೆ ಎಷ್ಟಾಯ್ತು? ಅಲ್ಲಿಗೆ ಹೆಂಗೆ?
ಏನ್ ವರದಿ ಕೊಡ್ತಾರೋ ಏನ್ ಕತೆನೋ, 31ನೇ ತಾರೀಕಿಗೆ ಒಂದ್ ಕಡೆ ವರದಿ ಕೊಟ್ಬಿಡ್ತಾರೆ ಅಂತ ಹೇಳ್ಬಿಟ್ಟಿದಾರಪ್ಪ.
ಗೃಹ ಮಂತ್ರಿಗಳು ನೋಡಿದ್ರೆ 31 ಅಂತವ್ರೆ, ಇವ್ರು ಕೊಟ್ಟಿರೋ 7 ದಿನ ಲೆಕ್ಕಾಚಾರಕ್ಕೆ ನೋಡಿದ್ರೆ 3ನೇ ತಾರೀಕಿಗೆ ಹೋಯ್ತದೆ ಅದು.
ಹೌದು.
3ನೇ ತಾರೀಕಿಗೆ ಹೋದ್ರೆ ಯಾವಾಗ ವರದಿ ಕೊಡ್ತಾರೆ ಹಂಗಾದ್ರೆ?
ಹ್ಮ್ ಹ್ಮ್ ಹ್ಮ್
ಫೈನಲ್ ವರದಿ ಅಂದ್ರೆ ಅರ್ಧಂಬರ್ಧ ವರದಿ ಕೊಡ್ತೀರಾ ನೀವು.
ಹಾ
ಅಂದ್ರೆ ಈ 4 ಜನರ ವಿಚಾರಣೆ ಇಲ್ಲದ ವರದಿ ಕೊಟ್ರೆ ಏನು ಯೂಸು?
ಹ್ಮ್ ಅಂದ್ರೆ ಯಾಕೆ ಅಂತಂದ್ರೆ ಅಶ್ವದ್ವಿತಿ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು, ಈ 4 ಜನನ ವಿಚಾರಣೆ ಕರೆದಿದ್ದು ಯಾಕೆ ಗೊತ್ತಾ?
ಅದಕ್ಕೇನಿದೆ ಯೂಸ್ ಇಲ್ಲ, ಅದಕ್ಕೊಂದು ಅಧಿಕಾರ. ಹ್ಮ್
ಪ್ರಮುಖವಾಗಿ ಏನಾದ್ರೂ ಒಂದು ಸಾಕ್ಷಿ ಸಿಗ್ಬೋದಪ್ಪ.
ಹ್ಮ್ ಹ್ಮ್
ಸೊ ಈ ಎಲ್ಲಾ ತನಿಖೆಯಲ್ಲಿ ಏನೋ ಒಂದು ಲಿಂಕ್ ಸಿಗಬಹುದು. ಈಗ SIT ಅಧಿಕಾರಿಗಳು ಒಂದಿಷ್ಟು ನೋಟಿಸ್ ಕೊಡಬೇಕಂತಂದ್ರೆ ಸುಮ್ಮನೆ ಕೊಡಲ್ಲ. ಯಾಕಂದ್ರೆ ಸುಮ್ಮನೆ ಕೊಡೋಕ್ಕೂ ಆಗಂಗಿಲ್ಲ.
ಹೌದು.
ಯಾಕಂದ್ರೆ ಅವರ ಮೇಲೆ ಒಂದಿಷ್ಟು ಆರೋಪ ಬಂದಿರಬೇಕು, ಅವ್ರ ಹತ್ರ ಏನಾದ್ರೂ ಒಂದಿಷ್ಟು ಸುಳಿವು ಸಿಕ್ಕಿರ್ಬೇಕು SIT ಅಧಿಕಾರಿಗಳಿಗೆ.
S ಎಸ್
ಸೊ ಅದೆಲ್ಲವೂ ಕೂಡ ಆದ ನಂತರನೇ ಬರುತ್ತಲ್ವಾ?
ಹ್ಮ್
ಸುಮ್ಮನೆ ಕೊಡೋದಕ್ಕೆ, ಸುಮ್ಮನೆ ಮಾಡೋದಕ್ಕೆ ಕೊಟ್ಬಿಡ್ಲಿ. ಹಾಗಾದ್ರೆ ಇಡೀ ಧರ್ಮಸ್ಥಳದಲ್ಲಿ ಇದ್ದವ್ರಿಗೆ ಯಾರ್ಯಾರು ಇದಾರಲ್ಲ ಅವ್ರಿಗೆಲ್ಲ ಕೊಟ್ಬಿಡ್ಲಿ, ಕೊಡಕ್ಕಾಗುತ್ತಾ? ಯಾರ ಮೇಲೆ ಆರೋಪ ಬಂದಿರುತ್ತೆ ಅವ್ರಿಗೆ ಅಷ್ಟೇ ಕೊಡೋದ್ರಿ. ಸೊ ಈಗ ಅವ್ರಿಗೆ ಆ SIT notice ಕೊಡ್ತಾ ಇದೆ ಅಂತಂದ್ರೆ ಯಾಕೆ ಬೇಜವಾಬ್ದಾರಿಯಾಗಿ ವರ್ತನೆ ಮಾಡ್ತಾ ಇರುವಂಥದ್ದು, ಯಾಕೆ ಇವರು ನೆಗ್ಲೆನ್ಸಿ ಮಾಡ್ತಾ ಇರೋದು?
ಹ್ಮ್ ಹೌದು.
ಒಂದ್ ಕಡೆ don't care ಅಂತಾರೆ, ಅಂದ್ರೆ ಇದು ಮಂಡತನ, ಒಂದ್ ಕಡೆ ಮೊಂಡತನ. ಏನ್ ನೀವೇನಾದ್ರೂ ಮಾಡ್ಕೊಳ್ರಿ, ನಮಗೆ ಒಂದ್ ಕಡೆ ಕಾಲಾವಕಾಶ ಬರಬೇಕು. ಯಾಕಂದ್ರೆ ವಕೀಲರು ಒಂದಿಷ್ಟು ರೀತಿಯಾಗಿ ನಾವು ರೆಡಿ ಮಾಡ್ಕೊಳ್ತಾ ಇದ್ದೀವಿ, ಮುಂದಿನ ವರದಿ ಏನ್ ಕೊಡಬೇಕು, ಹೆಂಗ್ ಮಾಡಬೇಕು, ಯಾವ ರೀತಿಯಾಗಿ ಬಾಂಬ್ ಸಿಡಿಸ್ಬೇಕು, ಮತ್ತೊಂದು ರೀತಿಯಾಗಿ ಏನ್ ಹೇಳಬೇಕು, ಅದೆಲ್ಲವೂ ಕೂಡ ನಾವು ರೆಡಿ ಮಾಡ್ಕೊಂಡಿದ್ದೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಾರೆ ಅಶ್ವದ್ವಿತಿ.
ಹ್ಮ್
ಇಲ್ಲಿ ಏನೂ ಇಲ್ಲ ಇಲ್ಲಿ.
ಎಸ್. ಏನು ಕಾಲಾವಕಾಶ ಕೊಟ್ಟರು ಈಗ ನೆಕ್ಸ್ಟು ಬ್ರೇಕಿಂಗ್ ಲೈನಲ್ಲಿ ಅದು ಡಮ್ಮಿ ಆಗಿಬಿಡ್ತದೆ.
ಹ್ಮ್ ಹೌದು.
ಯಾಕಂತಂದ್ರೆ ಆಗಸ್ಟ್ 31ರೊಳಗೆ ಅಂತ ಹೇಳ್ತವ್ರೆ. ಇಲ್ಲಿ ನೋಡಿದ್ರೆ 7 ದಿನಗಳ ಕಾಲಾವಕಾಶ ಅಂತೆ.
ಹ್ಮ್ ಹೌದು.
31ರೊಳಗೆ ಅಂದ್ರೆ ಇನ್ನು 4 ದಿನ ಇರೋದು.
ಹ್ಮ್ ಹೌದು.
ಆ 31ರೊಳಗೆ ಅಂತ ಅಂದ್ರೆ 31 ಅಲ್ಲ, 31ರೊಳಗೆ ಅಂದ್ರೆ 30.
ಹ್ಮ್
ಹಿಂಗಿರುವಾಗ ಇನ್ನು 4 ದಿನ ಇರೋದು. ಅವ್ರಿಗೆ ನೋಡಿದ್ರೆ 7 ದಿನ ಅವಕಾಶ. ಹೆಂಗೆ ನೋಡಿ, ಅಕ್ಟೋಬರ್ 31ರ ಒಳಗೆ SIT ವರದಿ ಸಲ್ಲಿಕೆ ಸಾಧ್ಯತೆ ಅಂತೆ.
ಹ್ಮ್
ಸಮಗ್ರ ವರದಿ ಸಲ್ಲಿಕೆಗೆ ಸೂಚನೆ ನೀಡಿದ್ದೇನೆ.
ಹ್ಮ್ ಹ್ಮ್
ಯಾವ ರೀತಿ ವರದಿ ಕೊಡ್ತಾರೆ ನೋಡಬೇಕು. ಬೆಂಗಳೂರಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ.
ಎಸ್, ಅಕ್ಟೋಬರ್ 31ರ ಒಳಗೆ SIT ವರದಿ ಒಂದು ಕಡೆ ಸಲ್ಲಿಕೆ ಸಾಧ್ಯತೆ ಇದೆ. ಎಲ್ಲವೂ ಕೂಡ ವರದಿಯನ್ನ ಕೊಡೋದಕ್ಕೆ ಒಂದಿಷ್ಟು ತನಿಖೆ ಅಧಿಕಾರಿಗಳು, SIT ಅಧಿಕಾರಿಗಳು ರೆಡಿ ಇದ್ದಾರೆ. ಇನ್ನೇನು ಕೊಟ್ಟೇ ಬಿಡ್ತಾರೆ. ಯಾಕಂದ್ರೆ ಜಿ ಪರಮೇಶ್ವರ್ ಅವರು ಹಿಂದೆ ಕೂಡ ಹೇಳಿದ್ರು, ಅವರ ಮೇಲೆ ನಾವು ಒತ್ತಡ ಹಾಕೋದಕ್ಕೆ ಆಗೋದಿಲ್ಲ, ಯಾವಾಗ ಬೇಕಾದ್ರೂ ವರದಿ ಕೊಡಬಹುದು ಅವರು, ಯಾವಾಗ ಬೇಕಾದ್ರೂ ಏನಾಗಬೇಕಾದ್ರೂ ಆಗಬಹುದು, ಒಂದಿಷ್ಟು ವರದಿ ಕೊಡ್ಲಿ, ನಿಷ್ಪಕ್ಷವಾದಂಥ ತನಿಖೆ ಆಗ್ಲಿ ಅಂತ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ. ಸರಿಯಾದಂಥ ಒಂದಿಷ್ಟು ತನಿಖೆ ಆಗಬೇಕಾಗಿದೆ. ಸೊ ಹಾಗಾಗಿ ಈ ಹಿಂದೆಯೂ ಕೂಡ ಮಾತಾಡಿದ ಹಾಗೆ ಎಲ್ಲವೂ ಕೂಡ ನೋಡ್ತಾ ಹೋದಾಗ ಒಂದಿಷ್ಟು ಜಿ ಪರಮೇಶ್ವರ್ ಅವರು ಹೇಳಿದ್ರಲ್ಲ, ಅಕ್ಟೋಬರ್ 31ರ ಒಳಗೆ ಒಂದ್ ಕಡೆ SIT ವರದಿ ಸಲ್ಲಿಸುವಕ್ಕೆ ನಾವು ಕೂಡ ಹೇಳಿದ್ದೀವಿ, ಏನಾಗುತ್ತೆ ಅಂತ. ಸೊ ಏನು ಹೇಳಿದ್ದಾರೆ ಬನ್ನಿ ನೋಡೋಣ.
ಕೊಡ್ತೇವೆ ವರದಿಯನ್ನಂತ ಅವರೇ ಅಲ್ಲ, ಅವ್ರು ಮೊದಲೇ ಅಕ್ಟೋಬರ್ ತಿಂಗಳಲ್ಲಿ ಕೊಡ್ತೇವೆ ವರದಿಯನ್ನಂತ ಅವರೇ ಹೇಳಿದರು. ಯಾರು ನಮ್ಮ SIT ಅವರು. ಈ ಬಹುಶಃ ಈ 31 ಒಳಗಡೆ ಕೊಡ್ಬೋದು ಅಂತ ಕಾಣಿಸುತ್ತೆ. 31 ಒಳಗಡೆ ಎಲ್ಲಾದರೂ ಕೂಡ ಪ್ಲಸ್ 1 or 2 ಡೇಸಲ್ಲಿ ಕೊಡ್ತಾರೆ ಅಂತ ಅಂದ್ಕೊಳ್ತೀನಿ.
ಈ FSL ವರದಿ ಎಲ್ಲ ಬಂದಿದೆಯಾ ಸರ್ ಎಲ್ಲ?
ಅದೇ ಎಲ್ಲ ಕಾಂಪ್ರಹೆನ್ಸಿವ್ ಆಗಿ ರಿಪೋರ್ಟ್ ಮಾಡಬೇಕು ಅಂತ ಹೇಳಿದ್ದೇವೆ ಅವ್ರಿಗೆ.
ಸರ್, ಇದು ಕೊಡೋದು
ಫೈನಲ್ ಅಂತಿಮವಾಗಿ ವರದಿಯನ್ನು ಕೊಡಬೇಕು ಅಂತ ಹೇಳಿದ್ದೇವೆ. ಅದನ್ನು ಬಹುಶಃ ಅವರೇ ಹೇಳಿದಾಗೆ ಅಕ್ಟೋಬರಲ್ಲಿ ಕೊಡ್ತೀವಿ ಅಂತ ಹೇಳಿದರು ಅವರು. ಅಕ್ಟೋಬರ್ ತಿಂಗಳಲ್ಲಿ ಮುಗಿಯುತ್ತೆ ನಮ್ಮದು ಕೆಲಸ ಎಲ್ಲ ಅಂತ. ಬಹುಶಃ ಅವರು FSL reports ಮತ್ತು ಬೇರೆ ಬೇರೆ ಅನಾಲಿಸಿಸ್ ಏನೇನು ಮಾಡಬೇಕಿತ್ತು, ಕೆಮಿಕಲ್ ಅನಾಲಿಸಿಸು ಅದೆಲ್ಲ ಮಾಡಿಕೊಂಡು ಅವರು ಕೊಡ್ತೀವಿ ಅಂತ ಹೇಳಿದರು. ಯಾಕೆಂದರೆ ಆ ಬೋನ್ ತೆಗೆದ್ರಲ್ಲ, ಅದೆಲ್ಲ ಅನಾಲಿಸಿಸ್ ಮಾಡಬೇಕಲ್ಲ, ಕೆಮಿಕಲ್ ಅನಾಲಿಸಿಸ್ ಮಾಡಿ ಕನ್ಕ್ಲೂಡ್ ಮಾಡಬೇಕು.
ಹೌದು,
ಅದನ್ನೆಲ್ಲ ಮಾಡಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಬಹುಶಃ ಈ ತಿಂಗಳ ಕೊನೆಯಲ್ಲಿ ಕೊಡ್ಬೋದು.
ಎಲ್ಲವೂ ಒಂದೇ ವರದಿಲಿ ಇರುತ್ತೆ ಸರ್. ಈಗ ಅನಾಮಿಕನ ದೂರು ಅನಂತರ
ಅದು ನೋಡಬೇಕು. ಯಾಕೆಂದರೆ ಅವರು ಮೇಜರ್ ಆಗಿ ಇಂಟರಿಮ್ ಆಗಿ ಕೊಡ್ತಾರಾ ಅಥವಾ ಪೂರ್ತಿ ಸಂಪೂರ್ಣವಾದ ವರದಿಯನ್ನು ಕೊಡ್ತಾರಾ, ಅದನ್ನು ನಾವು ಈಗಲೇ ಹೇಳಕ್ಕೆ ಬರೋದಿಲ್ಲ.
ಸರ್, ಆಮೇಲೆ ಈ ತಿಮರೋಡಿ ಅವ್ರಿಗೆ ಮತ್ತೆ ನೋಟಿಸನ್ನು ಇಶ್ಯೂ ಮಾಡಲಾಗಿದೆ. ಏನು ಸರ್ ಪ್ರಕರಣದಲ್ಲಿ
ಸುಜಾತಾ ಭಟ್ ತಿಮರೋಡಿ.
ಇಲ್ಲ, ಅವರು ಒಂದೊಂದು ಒಂದೊಂದು ಕಂಪ್ಲೇಂಟ್ಸು ಆ ಪ್ರಕರಣಗಳು ಬಂದಾಗ ಕಂಪ್ಲೇಂಟ್ ತಗೊಂಡು ಅವರು FIR ಮಾಡಲೇಬೇಕಲ್ಲ, ಅದನ್ನು ಮಾಡ್ತಾರೆ.
ಎಲ್ರಿಗೂ ಮತ್ತೆ.
ನೋಡಿ ಸಿರಾಜ್, ಗಮನಿಸ್ತಾ ಇದ್ದೀರಿ, ಗೃಹ ಸಚಿವರು ಹೇಳೋದನ್ನು ಗಮನಿಸಿದ್ರಿ.
ಎಸ್, ಹೌದು.
ಸ್ವಲ್ಪ ಅದೇನೋ ಅಲ್ಲಿ ನೋಡಬೇಕು, ಇಲ್ಲಿ ನೋಡಬೇಕು, ಅದು ಅನಾಲಿಸಿಸ್ ಮಾಡಬೇಕು, ಅಲ್ಲಿಂದ ಬರಬೇಕು, FSL ಬರಬೇಕು, ಅದನ್ನು ಸ್ಟಡಿ ಮಾಡ್ತಾ ಇದ್ದಾರೆ, ಮಾಡಬೇಕು, ಅವೆಲ್ಲ ಬಂದ ಕೂಡಲೇ ಆಗಸ್ಟ್ 31 ಅಥವಾ ಅಕ್ಟೋಬರ್ 31ರೊಳಗೆ ಅಂತ ಹೇಳ್ತಾ ಇದ್ದಾರೆ.
ಆ ರೀತಿ ವರದಿ ಬರಬೇಕು.
ನಿಮಗೆ ಅನ್ಸುತ್ತಾ ಅಕ್ಟೋಬರ್ 31ರೊಳಗಡೆ ಬರುತ್ತೆ ಅಂತ? ನನಗೇನು ಅನಿಸ್ತಾ ಇಲ್ಲಪ್ಪ.
ಈಗ ಅಲ್ಲಿ ಮಾಧ್ಯಮದವರು ಒಂದು ಪ್ರಶ್ನೆ ಮಾಡ್ತಾರೆ ಜೆ ಪರಮೇಶ್ವರ್ ಅವರಿಗೆ.
ಹ್ಞೂ ಹ್ಞೂ
ಏನು ಹೇಳಿದ್ರು ಅಂತಂದ್ರೆ, ಸರ್ ಎಲ್ಲ ಸಮಗ್ರ ವರದಿ 31ರೊಳಗೆ ಸಿಗುತ್ತಾ ಅಂತ. ಸೊ ಅವಾಗ ಜಿ ಪರಮೇಶ್ವರ್ ಅವರು ಹೇಳಿದ್ರು, ಎಲ್ಲ ಸಮಗ್ರ ವರದಿ ಒಂದ್ ಕಡೆ ಸಿಕ್ಕರೂ ಸಿಗಬಹುದು, ಇಲ್ಲ ಅಂತಂದ್ರೆ ಇಲ್ಲ ಅಂತಂದ್ರೆ.
ಇಲ್ಲ, ಅರ್ಧಂಬರ್ಧ.
ಸೊ ಇವರು ವಿಚಾರಣೆ ಮಾಡಿ ಇವರ ವರದಿಯು ಕೂಡ ಕೊಡಬೇಕು ಅಂತ ಕಾಯ್ತಾ ಇದ್ರು. ಇವರೇ ಒಂದು ಕಡೆ ತೋರಿಸ್ಲಿಲ್ಲ.
ಹ್ಞೂ
ಸೊ ಈ ರೀತಿ ಇಶ್ಯೂ ಆದಾಗ ಒಂದು ಕಡೆ ಮೆಡಿಕಲ್ ಇಶ್ಯೂ ಆಗಿದೆ, ನಮಗೆ ಹೆಲ್ತ್ ಸರಿ ಇಲ್ಲ, ನಾವು ವಿಚಾರಣೆಗೆ ಹಾಜರಾಗೋದಿಲ್ಲ, ಆ ರೀತಿಯಾಗಿ ಒಂದಿಷ್ಟು ಪ್ಲಾನ್ ಕೂಡ ಮಾಡ್ಕೊಂಡಿರ್ಬೋದು. ಅಥವಾ ಮುಂದಿನ ಏನಾದರೂ ಒಂದಿಷ್ಟು ದೊಡ್ಡ ನಿರ್ಧಾರ ಇಟ್ಕೊಂಡಿರ್ತಾರೆ. ಯಾಕಂದ್ರೆ ಕಳೆದ 2 ವರ್ಷಗಳಿಂದ ನಿರಂತರವಾಗಿ ಒಂದಿಷ್ಟು ಷಡ್ಯಂತ್ರ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡವ್ರೆ ಈಗ SIT ವಿಚಾರಣೆಗೆ ಬಂದಿಲ್ಲ ಅಂತಂದ್ರೆ ಅನುಮಾನ ಬರುತ್ತಲ್ವಾ?
ಹ್ಞೂ ಹೌದು ಹೌದು ಹೌದು, ಖಂಡಿತ
ಸಹಜವಾಗಿ ಅನುಮಾನ ಬರುತ್ತಲ್ವಾ? ಈ ಅನುಮಾನದ ಹಿಂದೆ ಸಾಕಷ್ಟು ಒಂದಿಷ್ಟು ಎಡೆ ಮಾಡಿಕೊಡ್ತಾ ಇರುವಂಥದ್ದು ಜಿ ಪರಮೇಶ್ವರ್ ಅವರು ತನಿಖೆ ಮಾಡಬೇಕು, SIT ತನಿಖೆ ಮಾಡಬೇಕು.
ನೋಡೋಣ.
ಈ ತನಿಖೆ ಆದ ನಂತರ ಏನಾಗುತ್ತೋ, ಏನು ಕತೆನೋ, ಅಥವಾ ನಿಜವಾಗ್ಲೂ ಬುರುಡೆ ಗ್ಯಾಂಗ್ ಇದೆಯೋ ಅಥವಾ ಇಲ್ವೋ ಅನ್ನೋದ್ರ ಬಗ್ಗೆ ಕೂಡ
ಅಂದರೆ ಈಗ ಗೃಹ ಸಚಿವರು ಹೇಳೋ ಲೆಕ್ಕಾಚಾರ ನೋಡಿದ್ರೆ ಪೂರ್ಣ ವರದಿ ಬಂದರೆ ಪೂರ್ಣ, ನನ್ನ ಪ್ರಕಾರ ಪೂರ್ಣ ವರದಿ ಬರಲ್ಲ, ಎಷ್ಟಿದೆಯೋ ಅಷ್ಟು ಬಂದರೆ ಅದು ಮಧ್ಯಂತರ ವರದಿ ಅಂತ ಕನ್ಸಿಡರ್ ಮಾಡ್ಬೋದು.
ಪೂರ್ಣ ಸಾಧ್ಯನೇ ಇಲ್ಲ, ಅದು ಮಧ್ಯಂತರ ವರದಿನೇ ಮಾಡಬಹುದು.
ಓಕೆ, ಮುಂದಿನ ಸುದ್ದಿಯತ್ತ ಗಮನ ಹರಿಸೋಣ.
ಎಸ್.